ಇಪ್ಪತ್ತು ವರ್ಷಗಳಿಂದ ಏನು ಕಷ್ಟ ಅನುಭವಿಸಿದ್ದಾರೆ, ಅವರ ನರಕ ಏನು, ಅವರ ಜೀವನ ಏನು, ಅವ್ರ ಪರಿಸ್ಥಿತಿ ಏನು ಅಂತ ಅರ್ಥ ಮಾಡಿಸೋದ್ರಲ್ಲಿ ಖಂಡಿತವಾಗಿ ಫೇಲ್ಯೂರ್ ಆಗಿದ್ದೀವಿ ಅನ್ನುವಂಥ ನೋವನ್ನು ನಾನು ನೋವಿನಿಂದನೇ ಹೇಳ್ತೀನಿ. ನೂರು ವರ್ಷಗಳ ಚರಿತ್ರೆ ಇದೆ. ಎಕ್ಸ್ ಎಂಪ್ಲಾಯೀಸ್ ಆಗಲಿ, S T P P employees ಆಗಲಿ, ಟೂ ಟು ತ್ರೀ ಜನ್ರೇಷನ್ಸು ಆ ಫ್ಯಾಮಿಲಿ ಕೆಲಸ ಮಾಡಿಕೊಂಡು ಬಂದಿದೆ. ಇವತ್ತು ನಾವು ಪೊಸಿಷನ್ ಸರ್ಟಿಫಿಕೇಟ್ ಒಂದು ಟೂ ತೌಸಂಡ್ ಫ್ಯಾಮಿಲೀಸ್ಗೆ ಮಾತ್ರ ಕೊಡ್ತಾ ಇದ್ದೀವಿ sir. Please don't mind sir. ಯಾಕೆ ನಾನು ನಿಮಗೆ ಈ ವಿಚಾರ ಹೇಳ್ತಾ ಇದ್ದೀನಿ ಅಂದರೆ, ನಾವು ಬರೀ ಒಂದು ಟೂ ತೌಸಂಡ್ ಫ್ಯಾಮಿಲೀಸ್ಗೆ ಎಸ್ ಟಿ ಪಿ ಪಿ ಅಂದರೆ ಸ್ಪೆಷಲ್ ಟರ್ಮಿನಲ್ ಪ್ಯಾಕೇಜ್ ಬೆನಿಫಿಟ್ ಅಂತ. At the end of the day, ಅಂದರೆ ನಾವು ಮೈನ್ಸ್ನ ಕ್ಲೋಸ್ ಮಾಡುವಂಥ ಸಂದರ್ಭದಲ್ಲಿ two thousand one mine sick industry ಅಂತ ಕನ್ಸಿಡರೇಷನ್ ಆಗಿ ಮೈನ್ಸ್ನ ಕ್ಲೋಸ್ ಮಾಡುವಾಗ, ಮಾರ್ಚ್ ಫಸ್ಟ್ ಮೈನ್ಸ್ನ ಕ್ಲೋಸ್ ಮಾಡುವಂಥ ಸಂದರ್ಭದಲ್ಲಿ S T P P employees ಯಾರಿದ್ರು ಅವರು ಇವತ್ತು ಸ್ಪೆಷಲ್ ಟರ್ಮಿನಲ್ ಬೆನಿಫಿಟ್ ಪ್ಯಾಕೇಜಲ್ಲಿ ಇವತ್ತಿನ ಬೆನಿಫಿಷರೀಸು ಪೊಸಿಷನ್ ಸರ್ಟಿಫಿಕೇಟ್ ತಗೋತಾ ಇದ್ದಾರೆ. ನೀವೇನಾದರೂ ಆ ಪೊಸಿಷನ್ ಸರ್ಟಿಫಿಕೇಟ್ ತಗೊಳ್ಳೋ ಅಂತ ಒಂದು ಮನೆಗೆ ಕಾಲಿಟ್ರೆ ನೀವು ಆ ದಿನ ಊಟ ಮಾಡಲ್ಲ, ನಿದ್ದೆ ಮಾಡಲ್ಲ ಸರ್. ಆ ಪರಿಸ್ಥಿತಿಯಲ್ಲಿ ನಮ್ಮ ಜನ ಇದ್ದಾರೆ. ನಾವು ಗಟ್ಟಿಯಾಗಿ ಮಾತಾಡ್ತೀವಿ ಅನ್ನೋದು ಒಂದೇ ತಪ್ಪಾಗಿದೆ ಬಿಟ್ರೆ ಇಲ್ಲಿನ ಜನ ರಕ್ತ ಕೊಟ್ಟಿದ್ದಾರೆ, ಪ್ರಾಣ ಕೊಟ್ಟಿದ್ದಾರೆ. ಯಾರೂ ಕೂಡ ಇಡೀ ದೇಶದಲ್ಲಿ ಯಾರೂ ಕೂಡ ಅಷ್ಟು ಕೆಳಗಡೆ ಇರುವಂಥ ಡೀಪೆಸ್ಟ್ ಮೈನಲ್ಲಿ ಹೋಗಿ ಕೆಲಸ ಮಾಡಲ್ಲ. ಮನೆ ಹೆಂಗಿದೆ ಅಂದ್ರೆ ಸರ್, ಮನೆ ಆ ಕಾಲದಲ್ಲಿ ಕಟ್ಟಿರುವಂಥ ಮನೆ. ಅದಾದ್ಮೇಲೆ ಇಲ್ಲಿ ನಿಮಗೆ ಎರಡೇ ವಿಚಾರ ಹೇಳ್ತೀನಿ ಸರ್, ಓನ್ಲಿ ನನಗೆ ಎರಡು ವಿಚಾರ ಹೇಳಲಿಕ್ಕೆ ಅವಕಾಶ ಮಾಡಿಕೊಡಿ. ಏನು ಎರಡು ವಿಚಾರ ಅಂದರೆ, ಎಕ್ಸ್ ಎಂಪ್ಲಾಯೀಸ್ ಯಾರಿದ್ದಾರೆ, B G M L ex employees five thousand families ಇದ್ದಾರೆ ಸರ್. ಅವ್ರ ಫ್ಯಾಮಿಲೀಸು ಕೂಡ almost two to three generation service ಮಾಡಿದೆ, ಪ್ರಾಣ ಕೊಟ್ಟಿದೆ, ತ್ಯಾಗ ಮಾಡಿದೆ. ಅವರು ಕೂಡ ಅವರು ಕೂಡ ಎಲಿಜಿಬಲ್ ಇದ್ದಾರೆ. We are S ತಗೋತಾರೆ ಸರ್. We are S ತಗೊಳ್ಳೋ ಅಂಥವ್ರಿಗೂ ಕೂಡ ಎಲಿಜಿಬಿಲಿಟಿ ಇದೆ ಸರ್. ಅವ್ರ ಹಕ್ಕದು, ಅವ್ರ ಹಕ್ಕದು ಸರ್. ನಾವು ಖಂಡಿತ ಇವ್ರು ಎಲ್ರಿಗೂ ನಾವು ಯಾವತ್ತು ಪ್ರಾಮಾಣಿಕವಾಗಿರುವಂಥ ಪ್ರಯತ್ನ ಮಾಡ್ತೀವಿ, ನ್ಯಾಯ ಕೊಡ್ತೀವಿ. ಅವ್ರ ಮನೆ ನಾವು ನೋಡಿದ್ರೆ ಸರ್, ಅವ್ರ ಮನೆಗಳನ್ನ ನಾವು ಖಂಡಿತವಾಗಿ ವಿಸಿಟ್ ಮಾಡಿದ್ರೆ ನಾವು ನಿಜವಾಗ್ಲೂ ಇಷ್ಟು ವರ್ಷಗಳ ಕಾಲ ಈ ಇಷ್ಟು ವರ್ಷಗಳ ಕಾಲ ಯಾಕೆ ಸುಮ್ಮನೆ ಇದ್ವಿ ಅಂತ ನೋವಾಗುತ್ತೆ. ಇದು ಕೂಡ ಸರ್ ನಾವು ಅವ್ರಿಗೆ ಗೌರವವಾಗಿ ಮಾಡ್ತಾ ಇರೋದಲ್ಲ, ಕೋರ್ಟ್ ಡಿಸಿಷನ್ ಸರ್. ಇದು ಹೈಕೋರ್ಟ್ ಡಿಸಿಷನ್ ತಗೊಂಡಿದೆ. ಯಾವಾಗ ತಗೊಂಡಿದೆ? ಒಂದು ಹಂತದಲ್ಲಿ ಟೂ ತೌಸಂಡ್ ಸಿಕ್ಸ್ ಅಲ್ಲಿ ಕ್ಯಾಬಿನೆಟ್ ಡಿಸಿಷನ್ ಆಗುತ್ತೆ ಸರ್. ಇವ್ರಿಗೆ ಕ್ಯಾಬಿನೆಟ್ ಡಿಸಿಷನ್ದು ಒಂದು ಚಿಕ್ಕ information I want to share with you sir. First union union government two thousand six ಅಲ್ಲಿ ಈ ಸರ್ಕಾರ ಇರಲಿಲ್ಲ, ಅಂದರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿತ್ತು. ಆವಾಗ ಒಂದು ಕ್ಯಾಬಿನೆಟ್ ಡಿಸಿಷನ್ ಆಗುತ್ತೆ sir. The union cabinet has considered the matter and the since taken certain decisions as follows: reopening the special terminal benefit package to S T P P already provided by the cabinet earlier to the employees of the B G M L and another period of one month and the date of opening involving all the expenditure of seventy-two crores and point four five. ಆ ಸಂದರ್ಭದಲ್ಲಿ ಕ್ಯಾಬಿನೆಟ್ ಡಿಸಿಷನ್ ಆಗಿ ಸೆವೆಂಟಿ ಟೂ ಕ್ರೋರ್ಸ್ ಏನು ಇದಿತ್ತು, ಅರಿಯರ್ಸ್ ಇತ್ತು, ಕೊಟ್ಟಿದ್ದಾರೆ. ಇನ್ನೂ there is a pending fifty three crores arrears is pending sir. ಆ ಸಂದರ್ಭದಲ್ಲಿ ಸೆವೆಂಟಿ ಟೂ ಕ್ರೋರ್ಸ್ನ ಕ್ಲಿಯರ್ ಮಾಡ್ತಾರೆ. ಅದಾದ್ಮೇಲೆ ಇದು ಕೋರ್ಟಲ್ಲಿ ಫೈಟ್ ಮಾಡೋದು ಸರ್. ಇದೆಲ್ಲ ಕೋರ್ಟಲ್ಲಿ ಫೈಟ್ ಮಾಡಾದ್ಮೇಲೆ ಆ ಹೈಕೋರ್ಟ್ ಏನು ಮಾಡುತ್ತೆ, ಆ company company has filed an appeal against the order. Division bench ಹೈಕೋರ್ಟಲ್ಲಿ ಒಂದು ಡಿಸಿಷನ್ ಆಗುತ್ತೆ ಸರ್. ಏನು ಡಿಸಿಷನ್ ಆಗುತ್ತೆ? After the various settlement of honourable division bench, it is a judgment of the date of twenty sixth ninth two thousand three said that the order of single bench, the bench is also recommended the central government. One minute, one minute, because it is very important. It is very important. He is in the power. Tomorrow you will be in the power, and this is the information. Ah, ಒಂದೇ ನಿಮಿಷ please. This is very important to him. This is a judgment dated twenty-six nine two thousand three set an order of the single bench. The bench was recommended to the central government a few relief measures like a benefit of V R S transfer, conveying the quarters, houses, and the concessional rate of the employees, providing the land of allotted to the company. Excess land is recommended to recommendable. Excess land is recommendable at the rate of reasonable rates to the needy of ex-employees. Needy of ex-employees. Sir, ನಾನು ಇವತ್ತು ನಿಮಗೆ ಪ್ರಾರ್ಥನೆ ಅಷ್ಟೇ ಮಾಡ್ತೇನೆ ಸರ್. ಹತ್ತು ವರ್ಷ ಅಧಿಕಾರ ಇತ್ತು, ಇದಕ್ಕೆ ಮೈನ್ಸ್ ಅಂದರೆ ಏನು ತ್ಯಾಗ ಏನು ಮಾಡಿದ್ದಾರೆ ಎಂಪ್ಲಾಯೀಸ್ಗೆ ಒಂದು ನ್ಯಾಯ ಸಿಕ್ಕಕ್ಕೆ ಆಗಲಿಲ್ಲ. ಆಲ್ಮೋಸ್ಟ್ ಏಯ್ಟ್ ಹಂಡ್ರೆಡ್ ಟನ್ಸ್ನ ಒಂದು ಟೂ ಟು ತ್ರೀ ಜನ್ರೇಷನ್ಸ್ ಇಲ್ಲಿ ಕೆಲಸ ಮಾಡಿರುವಂಥ ಎಂಪ್ಲಾಯೀಸು ಯಾರು ಕೂಡ, ನಾವು ಯಾರು ಕೂಡ ಅರ್ಧ ಗಂಟೆ ಥೌಸಂಡ್ ಫೀಟ್ ಡೆಪ್ತಲ್ಲಿ ಹೋದರೆ ಅರ್ಧ ಗಂಟೆ ನೀರು ಕುಡಿಯೋಕ್ಕಾಗಲ್ಲ, ಊಟನೂ ತಿನ್ನೋಕ್ಕಾಗಲ್ಲ. Years together they struggle, they lost their family members, they loved one. ಲೈಫಲ್ಲಿ ಎಲ್ಲ ಸ್ಯಾಕ್ರಿಫೈಸ್ ಮಾಡ್ತಾರೆ ಸರ್. ಒಂದು ಕೆಲಸ ಆಪರ್ಚುನಿಟಿ ಅವ್ರಿಗೆ ಸಿಗಲ್ಲ, ಉದ್ಯೋಗ ಸಿಗಲ್ಲ. ಇಲ್ಲಿ ಕೆಲಸ ಮಾಡಿರುವಂಥ ಭಾರತ್ ಗೋಲ್ಡ್ ಮೈನ್ಸಲ್ಲಿ ಕೆಲಸ ಮಾಡಿರುವಂಥ ಎಕ್ಸ್ ಎಂಪ್ಲಾಯೀಸ್ಗೆ ಒಂದು ಜಾಬ್ ಆಪರ್ಚುನಿಟಿ ಸಿಗಲ್ಲ, ಮತ್ತೊಂದು ಪಬ್ಲಿಕ್ ಸೆಕ್ಟರ್ ಬರಲ್ಲ. ಆ ಕುಟುಂಬಗಳಿಗೆ ಯಾರು ತನ್ನ ಕುಟುಂಬದವ್ರನ್ನ ಕಳ್ಕೊಂಡಿರ್ತಾರೆ, ಕುಟುಂಬದಲ್ಲಿ ತುಂಬ ಹತ್ತಿರದವ್ರನ್ನ, ದುಡಿಯೋರ್ನ ಕಳ್ಕೊಂಡಿರ್ತಾರೆ, ಅವ್ರಿಗೆ ಪರ್ಯಾಯವಾಗಿ ಒಂದು ಉದ್ಯೋಗ ಆಗಲ್ಲ. ಏನು ಬ್ಯಾಡ್ ಲಕ್ ಅಂದರೆ ಗೋಲ್ಡ್ ಮೈನ್ಸ್ ಆಗಲಿ, ಮೈನ್ಸ್ ಆಗಲಿ, ಇನ್ನೊಂದಾಗಲಿ ಯಾವಾಗಲೂ ಕೇಂದ್ರ ಸರ್ಕಾರದಲ್ಲಿರುತ್ತೆ. ಕೇಂದ್ರ ಸರ್ಕಾರಕ್ಕೆ ಕಮ್ಯುನಿಕೇಷನ್ ಮಾಡುವಂಥ ರೆಸ್ಪಾನ್ಸಿಬಿಲಿಟೀಸ್ ಯಾರಿಗಿರುತ್ತೆ ಅಂತಂದರೆ ಜನಪ್ರತಿನಿಧಿಗಳಿಗೆ ಇರುತ್ತೆ. ಯಾರಿಗಿರುತ್ತೆ? ಜನಪ್ರತಿನಿಧಿಗಳಿಗೆ ಇರುತ್ತೆ. ಅವತ್ತಿನ ಪರಿಸ್ಥಿತಿಯಲ್ಲಿ ಟೂ ತೌಸಂಡ್ ಒನ್ನಲ್ಲಿ ಸಿಕ್ ಇಂಡಸ್ಟ್ರಿ ಅಂತ ಅಡ್ಮಿನಿಸ್ಟ್ರೇಟ್ ಅಡ್ಮಿನಿಸ್ಟ್ರೇಷನಲ್ ಲ್ಯಾಪ್ಸಸ್ ಇಂದ, ಮತ್ತೆ ಅವತ್ತು ಗೋಲ್ಡ್ಗೂ ಅಂಥ ಪ್ರೈಸ್ ಏನು ಇರಲಿಲ್ಲ. ಇವತ್ತು ಫೈವ್ ತೌಸಂಡ್ ಇದೆ ಪರ್ ಗ್ರಾಮ್. ಅವತ್ತು ಏನಿತ್ತು? ಅದನ್ನು ಸಿಕ್ ಇಂಡಸ್ಟ್ರಿ ಅಂತ ಕ್ಲೋಸ್ ಮಾಡುವಂಥ ಸಂದರ್ಭದಲ್ಲಿ ಏನಿತ್ತು ಅಂತ ಯೋಚನೆ ಮಾಡಿದಾಗ ಏನೇನೋ ಕಾರಣಗಳಿಂದ ಕೆಲಸ ಕಳ್ಕೊಂಡಿದ್ದಾರೆ. ಹತ್ತು ಸಾವಿರ ಫ್ಯಾಮಿಲೀಸ್ ಕೆಲಸ ಕಳ್ಕೊಂಡಿದ್ದಾರೆ. ಇವತ್ತು ಒಂದು eight hundred to thousand families, two thousand families, ten by ten ಇಲ್ಲ ಸರ್. ನಾವೀಗ ತೌಸಂಡ್ ಮೆಂಬರ್ಸ್ಗೆ ಕೊಡ್ತಾ ಇದ್ದೀವಲ್ಲ ಪೊಸಿಷನ್ ಸರ್ಟಿಫಿಕೇಟು, ಮನೆ ಎಷ್ಟು ಡೈಮೆನ್ಷನಲ್ಲಿದೆ, ಆರ್ ಸಿ ಸಿ ಮನೆಯನ್ನ ಆರ್ ಸಿ ಸಿ ಮನೆನ ಯಾವ ಮನೆ ಕೊಡ್ತಾ ಇದೀವಿ ಅಂತ ನಾವೇನಾದ್ರೂ ಅರ್ಥ ಮಾಡ್ಕೊಂಡ್ರೆ, ಒಂದೇ ಒಂದು ಮನೆ ಹತ್ರ ಹೋಗಿ ನಾವು ಆ ಸರ್ಟಿಫಿಕೇಟ್ ಕೊಟ್ರೆ ಸರ್, ನಿಜವಾಗ್ಲೂ ನೀವು ನೀವು ಯಾವ ಥರ ಡಿಗ್ನಿಫೈಡ್ ಆಗಿರೋ ನಿಮ್ಮ ಲೈಫ್ನ ಲೀಡ್ ಮಾಡಿದ್ದೀರಾ, ಗೌರವವಾಗಿ ಸಮಾಜಕ್ಕೆ ನಿಮ್ಮ ಕೊಡುಗೆ ಏನು, ಕಾಂಟ್ರಿಬ್ಯೂಷನ್ ಏನು. ಯಾಕಂದ್ರೆ ನಾನು ನಿಮ್ಮ ಬಗ್ಗೆ ಸ್ಟಡಿ ಮಾಡಿಕೊಂಡು ನಾನು ಓಟ್ ರಾಜ್ಯಸಭಾದು ಓಟ್ ಹಾಕಿ ವಾಪಸ್ ಬರ್ತಾ ಕಾರಲ್ಲಿ ಕುತ್ಕೊಂಡು ನಾನು ನಿಮ್ಮ ಹಿಸ್ಟ್ರಿ ಸ್ಟಡಿ ಮಾಡ್ಕೊಂಡು ಬಂದೆ.